ನಮಸ್ಕಾರ, ನಾವು ಹುಬ್ಬಳ್ಳಿಯಿಂದ ಬಂದಿರೋದು ಆದಿಚುಂಚನಗಿರಿಗೆ. ಇದು ಪವಿತ್ರವಾದ ಎರಡನೇ ಕಾಶಿ ಅಂತ ಹೇಳಿ ಹೇಳ್ತಾರ. ಇಲ್ಲೆಲ್ಲ ಕಲಾವಿದರಿಗೂ ಅವಕಾಶ ಇರುತ್ತೆ. ಇಲ್ಲಿ ಇನ್ನೊಂದು ತಂಡ ಕಲಾವಿದರು, ಕೆಂದರ್ಗಿಯವರು ಕಲಾವಿದರು ಅದಾರ. ಬಹಳಷ್ಟು ಜನ ಕಲಾವಿದರಿಗೆ ಇದೊಂದು ದೊಡ್ಡ ವೇದಿಕೆ ಆಗಿದೆ. ರಾಜ್ಯ ಮಟ್ಟದ ಕೂಡ ಕಾರ್ಯಕ್ರಮ ಎಲ್ಲಾನು ಎಲ್ಲ ಕಾರ್ಯಕ್ರಮ ಈ ಕಾರ್ಯಕ್ರಮ ಅತ್ಯುತ್ತಮವಾಗಿ ಎರಡು ದಿನ ಊಟ ನಾಷ್ಟ ಇಂಥ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ನಡೀತಿರೋದು ಇದು ಆದಿಚುಂಚನಗಿರಿಯಲ್ಲಿ ಮಾತ್ರ. ಇದು ನಮ್ಮ ಹಳ್ಳಿ ಜನ ಅಥವಾ ನಮ್ಮ ಕಲಾವಿದರಿಗೆ ಒಂದು ಬೆಳಿಲಿಕ್ಕೆ ಒಂದು ದೊಡ್ಡ ವೇದಿಕೆ. ಇಂಥ ಒಂದು ವೇದಿಕೆ ಮಾಡಿಕೊಂಡ ಅಜ್ಜರಿಗೆ ಪೂರಕವಾದ ಅಭಿನಂದನೆಗಳು. ಈಗ ನಾವು ಒಂದು ಸೋಬಾನ ಪದವನ್ನು ಹಾಡ್ತಾ ಇದ್ದೇವೆ.
ಮಾದೇವಿ ಬಾಯನ ಮನೆಗೆ ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯನ ಮನೆಗೆ.
ತಡಿಯಪ್ಪ ತಡಿಯಮ್ಮ.
ಕರಿಯ ಕಂಬಳಿ ತಂದು ಮುರದು ಗತಿಗೆ ಮಾಡಿ, ಕರಿಯ ಕಂಬಳಿ ತಂದು ಮುರದು ಗತಿಗೆ ಮಾಡಿ, ಪೂಜೆಗೆ ನೀನು ಬರಬೇಕ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ಕರಿಯ ಕಂಬಳಿ ತಂದು ಮುರದು ಗತಿಗೆ ಮಾಡಿ, ಕರಿಯ ಕಂಬಳಿ ತಂದು ಮುರದು ಗತಿಗೆ ಮಾಡಿ, ಪೂಜೆಗೆ ನೀನು ಬರಬೇಕ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ಅಕ್ಕ ತಂಗಿಯರ ಕೂಡಿ ಮಲ್ಲಿ ಹೂವನ ಕೊಯ್ದು, ಅಕ್ಕ ತಂಗಿಯರ ಕೂಡಿ ಮಲ್ಲಿ ಹೂವನ ಕೊಯ್ದು, ಪೂಜೆಗೆ ನೀನು ಬರಬೇಕ ತಾಯಿ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯಣ್ಣ ಮನೆಗೆ. ಕರವ ಮಾಲಿಗೆ ಬಿಟ್ಟು ಆಕಳಿಂದ ಹೋದೆ, ಕರವ ಮಾಲಿಗೆ ಬಿಟ್ಟು ಆಕಳಿಂದ ಹೋದೆ, ಮೀಸಲ ಹಾಲ ತಂದಿರುವೆ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯನ್ನ ಮನೆಗೆ. ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯನ್ನ ಮನೆಗೆ. ಮಡಿ ಉಡಿ ದೃಢದಿಂದ ಅಡಗಿನ ಮಾಡೇನೆ, ಮಡಿ ಉಡಿ ದೃಢದಿಂದ ಅಡಗಿನ ಮಾಡೇನೆ. ಬಡವಿಯ ನೈವೇದ್ಯ ಸಲಸಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯನ್ನ ಮನೆಗೆ. ನಿನ್ನ ಕರುಣೆಯು ಎನ ಮ್ಯಾಲಿರಲೆಮ್ಮ ತಾಯಿ ಶ್ರೀ ಅಕ್ಕ ಮಾದೇವಿ ಬಾಯನ್ನ ಮನೆಗೆ.